ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಸರ್ ಅವರಲ್ಲಿ ಮನವಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಅಥಣಿ ತಾಲೂಕಿನ ಕೊಟ್ಟಲಗಿ ಏತ ನೀರಾವರಿಯ ಶಂಕುಸ್ಥಾಪನೆ ಕಾರ್ಯಕ್ರಮದ ಉದ್ಘಾಟನೆ ಆಗಿರುವಂಥ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ರಾಜ್ಯದ ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಸ್ಥಳೀಯ ಶಾಸಕರು, ಈ ಕಾರ್ಯಕ್ರಮದ ರೂವಾರಿಗಳು ಆತ್ಮೀಯರಾದ ಶ್ರೀ ಲಕ್ಷ್ಮಣ ಸವದಿ ಅವರೇ, ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಹಿರಿಯರು ಶಾಸಕರಾದ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಅವರೇ, ಇನ್ನೂರ ಶಾಸಕರಾದ ಮಹೇಶ್ ತಮ್ಮಣ್ಣನವರೇ, ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರವರೇ, ಅಂಜಲಿ ನಿಂಬಾಳ್ಕರ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಶರಣರಾಜ್ ಹಟ್ಟಿಹೊಳಿಯವರವರೇ, ಪಕ್ಷದ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಸಿಂಗಳೆ ಅವರೇ, ಪಕ್ಕದ ರಾಜ್ಯದ ಶಾಸಕರಾದ ಆತ್ಮೀಯರಾದ ಸಾವಂತ್ ಅವರೇ, ಕದಂ ಅವರೇ, ಇಲ್ಲಿಂದಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಭಾಳ ದಿನಗಳ ಕನಸು ಇವತ್ತು ನಮ್ಮ ಸರ್ಕಾರದಲ್ಲಿ ಆಗ್ತಾ ಇರೋದು ನಮಗೆಲ್ಲ ಭಾಳ ಹೆಮ್ಮೆ ವಿಷಯ, ಸಂತೋಷ ತರುವಂಥ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಕಾರ್ಯಕ್ರಮ, ಈ ಯೋಜನೆ ಈ ಭಾಗಕ್ಕೆ ಬರಲಿಕ್ಕೆ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಪ್ರಯತ್ನ ಭಾಳಷ್ಟು ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನಗೆ ಭಾಳ ಹೆಮ್ಮೆ ಕೂಡ ಅನಿಸ್ತಾ ಇದೆ. ಒಂದು ಕಾಲದಲ್ಲಿ ಅಥಣಿ ತಾಲೂಕು ಜಿಲ್ಲೆಯಲ್ಲಿ ಅತ್ಯಂತ ಬರಗಾಲ ವ್ಯಾಪ್ತಿಯಲ್ಲಿ ಬರುವಂಥ ತಾಲೂಕಾಗಿತ್ತು. ಈ ಕಳೆದ ಹತ್ತು ವರ್ಷಗಳಲ್ಲಿ ಸಾಕಷ್ಟು ನೀರಾವರಿ ಯೋಜನೆಗಳಿಂದ ಇವತ್ತು ಹಂತ ಹಂತವಾಗಿ ತಾಲೂಕ ಬದಲಾವಣೆ ಆಗ್ತಾ ಇದೆ, ನೀರಾವರಿ ಆಗ್ತಾ ಇದೆ. ಕೃಷಿ ಉತ್ಪನ್ನದಿಂದ ರೈತರು ಸಾಕಷ್ಟು ಆರ್ಥಿಕ ಸಬಲೀಕರಣ ಯಾವ್ದು ನಾವು ನೋಡ್ತಾ ಇದ್ದೇವೆ. ಬಹುಶಃ ಇದೊಂದು ದೊಡ್ಡ ಯೋಜನೆ ಬಂದರೆ ಈ ಭಾಗದ ಭಾಳಷ್ಟು ನೀರಾವರಿ ಯೋಜನೆ ಆಗುವ ಮೂಲಕ ನಮ್ಮ ರೈತರಿಗೆ ಇದೊಂದು ಸಂಜೀವಿನಿ ಆಗಲಿ ಅಂತ ಹೇಳಲಿಕ್ಕೆ ನನಗೆ ಕೂಡ ಭಾಳ ಹೆಮ್ಮೆ ಆಗ್ತಾ ಇದೆ. ಬಹುಶಃ ಏಳು ಹಳ್ಳಿಗಳಿಗೆ ಇಪ್ಪತ್ತು ಸಾವಿರ ಹೆಕ್ಟೇರ್ ನೀರಾವರಿ ಇರ್ಬೋದು, ಹನ್ನೆರಡು ಕೆರೆ ತುಂಬು ಯೋಜನೆ ಇರ್ಬೋದು, ಜೊತೆಗೆ ಸಾಕಷ್ಟು ಕುಡಿ ನೀರು ಸಮಸ್ಯೆ ಕೂಡ ನಿರ್ವಹಿಸಲಿಕ್ಕೆ ಈ ಯೋಜನೆ ಭಾಳಷ್ಟು ಮಹತ್ವಪೂರ್ಣ ಆಗಲಿದೆ. ಅದಕ್ಕಾಗಿ ಈ ಯೋಜನೆ ಆದಷ್ಟು ಬೇಗ ಎರಡು ವರ್ಷಗಳಂತ ಹೇಳಿದ್ದಾರೆ, ಎರಡು ವರ್ಷಗಳಲ್ಲಿ ಬರಲಿ, ಆದಷ್ಟು ನಮ್ಮ ರೈತರಿಗೆ ಕೃಷ್ಣಾ ನದಿ ನೀರು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ, ನಮ್ಮ ಸರ್ಕಾರದಲ್ಲಿ ಭಾಳಷ್ಟು ಯೋಜನೆಯನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿದಲ್ಲಿ ಎಸ್ ಎಸ್ ಟಿ ಪಿ ಹನ್ನೆರಡು ನೂರು ಕಿಲೋಮೀಟರ್ ರಸ್ತೆಯನ್ನು ಆಯಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಮಾಡ್ತಾ ಇರೋದು ನಮ್ಮ ಇಲಾಖೆಯಿಂದ. ಜೊತೆಗೆ ಕೆರ್ಸಿಪ್ನಿಂದ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಯೋಜನೆಯಲ್ಲಿ ಕೂಡ ಈ ವರ್ಷ ಹೊಸ ರಸ್ತೆ ಕಾಮಗಾರಿಯನ್ನು ನಾವು ತೆಗೆದುಕೊಳ್ಳಿಕ್ಕೆ ಯೋಜನೆ ರೂಪಿಸಿದ್ದೀವಿ. ಜೊತೆಗೆ ಸಿ ಆರ್ ಎಫ್ I ಕೇಂದ್ರ ಸರ್ಕಾರದ ನಿಧಿಯಲ್ಲಿ ಕೂಡ ಹದಿನೈದು ನೂರು ಕೋಟಿ ರೂಪಾಯಿದಲ್ಲಿ ಸುಮಾರು ಎರಡು ವರ್ಷಗಳಲ್ಲಿ ಈ ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇನ್ನು ಭಾಳಷ್ಟು ಹಲವಾರು ನಮ್ಮ ಇಲಾಖೆಯಲ್ಲಿ ಯೋಜನೆಗಳಿದೆ. ಆ ಯೋಜನೆಗಳ ಮೂಲಕ ಉತ್ತಮ ರಸ್ತೆಯನ್ನು ನಮ್ಮ ಇಲಾಖೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆಯಿಂದ ಮಾಡ್ತೀವಿ ಅನ್ನೋ ಹೇಳೋ ಮಾತನ್ನು ಹೇಳುತ್ತಾ, ಬಹುಶಃ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ವಿರೋಧ ಪಕ್ಷದವರು ಸರ್ಕಾರದಲ್ಲಿ ದುಡ್ಡು ಅಂತ ಹೇಳಿದ್ರು ಹೇಳ್ತಿರೋದು ತಾವೆಲ್ಲ ಕೇಳಿದ್ರಿ. ಆದರೂ ಕೂಡ ಇಷ್ಟ ಯೋಜನೆಯನ್ನು ನಮ್ಮ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಕೂಡ ಮಹತ್ವದ ಯೋಜನೆಗಳ ಮೂಲಕ ಇವತ್ತು ಈ ಕರ್ನಾಟಕನ ಅಭಿವೃದ್ಧಿಯತ್ತ ಒಯ್ಯಲಿಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತದೆ ಅನ್ನೋ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ತೈತೆ ಆವಾಗ ಭಾಳಷ್ಟು ನೀರಾವರಿ ಯೋಜನೆಯನ್ನು ಮಾಡಿದ್ದೀವಿ. ಅದು ಕರು ಮಸೀದಿ ಇರ್ಬೋದು, ಹಲ್ಯಾಳಿ ಇರ್ಬೋದು, ಹಲವಾರು ಯೋಜನೆಯನ್ನು ನಮ್ಮ ಸರ್ಕಾರದಲ್ಲಿ ಆಗಿದ್ದು ನಮ್ಮ ಹೆಮ್ಮೆಯಿಂದ ಹೇಳುತ್ತಾ, ಈ ಯೋಜನೆ ಕೂಡ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆಗ್ತಿರೋದು ನಮಗೆಲ್ಲ ಭಾಳ ಹೆಮ್ಮೆ ತರುವಂಥ ಮಾತನ್ನು ಹೇಳುತ್ತಾ, ಆದಷ್ಟು ಬೇಗ ಈ ಯೋಜನೆ ನಮ್ಮ ಭಾಗದ ರೈತರಿಗೆ ಮುಟ್ಟಿಸುವಂಥ ಪ್ರಯತ್ನ ಇಲಾಖೆ ಮಾಡಲಿ, ಆದಷ್ಟು ನಮ್ಮ ರೈತರಿಗೆ ಅನುಕೂಲ ಅಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.